ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pushpa Nagaraj, tarot reader cum numerologist and spellcaster ಕೂಡ ಹೌದು. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಪಲಾವ್ ಎಲೆ ಅಂದ್ರೆ bayleaf ಇಂದ ಆಗುವಂತ ಐದು ಪ್ರಯೋಜನಗಳ ಬಗ್ಗೆ ಹೇಳಕ್ ಬಂದಿದ್ದೀನಿ. ಅದ್ರ ಜೊತೆಗೆ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಇದರಿಂದ. ಅದ್ರ ಜೊತೆಗೆ ಬರೀ ಪಲಾವ್ ಮಾತ್ರ ಯೂಸ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಬೇರೆ ಏನೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ಒಂದು, ಈ bayleaf ನ ನಿಮ್ಮ ತಲೆ ದಿಂಬಿನ ಕೆಳಗಡೆ ಡೈಲಿ ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ನಿಮ್ಮ ನಿದ್ದೆನಲ್ಲಿ ಉತ್ತರ ಸಿಗುತ್ತೆ. ಹಾಗೆ ಎರಡು, bayleaf ಅಲ್ಲಿ ನಿಮ್ಮ ಪಾರ್ಟ್ನರ್ ಹೆಸರನ್ನ, ನಿಮ್ಮ ಹೆಸರನ್ನ ಮತ್ತೆ ನಿಮ್ಮ ಪಾರ್ಟ್ನರ್ ಹೆಸರನ್ನ ಬರ್ದ್ಬಿಟ್ಟು ನಿಮ್ಮ ದಿಂಬಿನ ಕೆಳಗಡೆ ನಿಮ್ಮ ಪಾರ್ಟ್ನರ್ bayleaf ನ ಮತ್ತೆ ನಿಮ್ಮ ದಿಂಬಿನ ಕೆಳಗಡೆ ಅವ್ರ ದಿಂಬಿನ ಕೆಳಗಡೆ ನಿಮ್ಮ ಹೆಸರು ಬರ್ದಿರೋದನ್ನ ಇಟ್ಬಿಟ್ಟು ಮಲ್ಗೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಮೂರು bayleaf ತಗೊಂಡ್ಬಿಟ್ಟು ಅದನ್ನ ನಿಮ್ಮ ಒಂದು ರೆಡ್ ಕಲರ್ ಟೈನಲ್ಲಿ ರಿಬ್ಬನ್ನಲ್ಲಿ ಟೈ ಮಾಡ್ಬಿಟ್ಟು ಅದನ್ನ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇರೋದ್ರಿಂದ ಮನಿ ಫ್ಲೋ ಕೂಡ ಹೆಚ್ಚಾಗುತ್ತೆ. ಹಾಗೆ ಒಂದು bayleaf ನ ನೀವು ನಿಮ್ಮ ಏನೇನ್ ಮ್ಯಾನಿಫೆಸ್ಟೇಷನ್ ಇದೆಯೋ, ಅಂದ್ರೆ ನಿಮ್ಮ ಮನಿ ವಿಶಸ್ನ ಇದ್ರ ಮೇಲೆ ಬರ್ದ್ಬಿಟ್ಟು ಒಂದು ಸ್ವಲ್ಪ ಸಿನಮನ್ ಪೌಡರ್ ಹಾಕ್ಬಿಟ್ಟು ಅದನ್ನ ಬರ್ನ್ ಮಾಡೋದ್ರಿಂದ ಅದರಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಬೇಗ ಆಗುತ್ತೆ. ಅಕಸ್ಮಾತ್ ಬೇಗ ಉರಿದೋದ್ರೆ ಬೇಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಆಗುತ್ತೆ. ಅಕಸ್ಮಾತ್ ಉರಿಲಿಲ್ಲ ಅಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ಸ್ವಲ್ಪ ಎಫರ್ಟ್ಸ್ ಹಾಕ್ಬೇಕಾಗುತ್ತೆ. ಹಾಗೆ ಈ bayleaf ಜೊತೆಗೆ ಸ್ವಲ್ಪ ಕ್ಲೌಸ್ನ ಯೂಸ್ ಮಾಡ್ಬಿಟ್ಟು ಕರ್ಪೂರ ಹಾಕಿ ಮನೆಯಲ್ಲಿ ಡೈಲಿ ಸ್ವಲ್ಪ ಹೊಗೆ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತ ನೆಗೆಟಿವಿಟಿ ಕೂಡ ಎಲ್ಲ ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ಇದನ್ನ ನೀವು ಕುದಿಸ್ಬಿಟ್ಟು ಕುಡಿಯೋದ್ರಿಂದ ನಿಮ್ಮ ಮೈಕೈ ನೋವು, ಬಾಡಿ ಪೇನ್ ಬರ್ತಾ ಇದೆ, ತುಂಬಾ ಹೆಲ್ತ್ ಅಲ್ಲಿ ಪ್ರಾಬ್ಲಮ್ ಆಗ್ತದೆ, ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನೆಲ್ಲ ಟ್ರೈ ಮಾಡಿ ಅಂಡ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಶೇರ್ ಮಾಡ್ಕೊಳ್ಳಿ. Thank you so much. Love you all. Take care. Bye.